Guys, welcome welcome back to my YouTube channel.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
So guys, ಇವತ್ತೊಂದು ರ್ಯಾಂಡಮ್ ಬ್ಲಾಗ್ ಮಾಡೋಣ ಅನ್ನಿಸ್ತು. ಸೊ ಹಾಗಾಗಿ ವ್ಲಾಗ್ ಮಾಡ್ತಿದ್ದೀನಿ. ಇವತ್ತು ನಾನು ಗೌಡಗೆರೆಗೆ ಹೋಗ್ತಾ ಇದ್ದೀನಿ. ಇವತ್ತಿನ ದಿನ ಎಲ್ಲ ಹೆಂಗೆ ಹೆಂಗೆ ಹೋಗುತ್ತೆ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ಇವತ್ತು ನಾನು ಮೆಜೆಸ್ಟಿಕ್ಕಿಗೆ ಹೋದೆ. ಬೆಳ ಬೆಳಗ್ಗೆ ಬೇಗ ಎದ್ದು ಫ್ರೆಂಡ್ಸ್ ಎಲ್ಲ ಕಾಯ್ತಿದ್ರು. ನಾವು ಬೆಂಗಳೂರಿಂದ ಚನ್ನಪಟ್ಟಣಕ್ಕೆ ಟ್ರೈನಲ್ಲೇ ಬಂದ್ವಿ. ಸೊ ಪರ್ ಹೆಡ್ಡಿಗೆ ತರ್ಟಿ ಫೈವ್ ರುಪೀಸ್ ಆಯಿತು. ಸೊ ಒನ್ ಆ್ಯಂಡ್ ಹಾಫ್ ಅವರಲ್ಲೇ ಬೇಗ ಬಂದುಬಿಟ್ವಿ. ಸೊ ಅಲ್ಲಿಂದ ಇವಾಗ ನಾವು ರೈಲ್ವೆ ಸ್ಟೇಷನಿಂದ ಇವಾಗ ನಾವು ಆಟೋದಲ್ಲಿ ಹೋಗಬೇಕು. ಫಾರ್ಟಿ ರುಪೀಸ್ನ ತೊಗೊತಾರೆ ಪರ್ ಹೆಡ್ಡಿಗೆ. ಒಂದು ನಲ್ವತ್ತು ನಿಮಿಷಕ್ಕೆಲ್ಲ ನಾವು ದೇವಸ್ಥಾನಕ್ಕೆ ಹೋದ್ವಿ. ಆ್ಯಂಡ್ ದೇವಸ್ಥಾನದ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಫಾರ್ the first time ನಾನು ಬರ್ತಾ ಇರೋದು.
ಮನಸ್ನೆನ್ಲ ನೀನು? ನಾನು ಹೆತ್ತ ಮಗನೆನ್ಲ? ನಾನು ಹೆತ್ತ ಮಗನ?
ಸೊ ನೋಡೋಣ, ಫಸ್ಟ್ ಟೈಮ್ ಬೇರೆ ದೇವಸ್ಥಾನಕ್ಕೆ ಬರ್ತಾ ಇರೋದು ಇಲ್ಲೆಲ್ಲ. ಸೊ ಕಾಲು ತೊಳ್ಕೊಂಡು ಹಾಗೆ ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಟ್ಟಾಯಿತು. ಸೊ ಹೋಗಿದ ತಕ್ಷಣವೇ ಲೆಫ್ಟ್ ಸೈಡಲ್ಲಿ ಇದೆಲ್ಲ ದೇವಸ್ಥಾನದ ವಿಗ್ ಅಂದರೆ ವಿಗ್ರಹ, ಚಿಕ್ಕ ಚಿಕ್ಕದು ವಿಗ್ರಹ ಎಲ್ಲ ಕಾಣಿಸ್ತೈತೆ. ಸೊ ಅದಕ್ಕೆಲ್ಲ ಮುಕ್ಕೊಂಡು ಕ್ಯೂ ಸ್ಟಾರ್ಟ್ ಆಯಿತು. ಸೊ ಅಷ್ಟೊಂದು ಜನ ಏನು ಇರಲಿಲ್ಲ. ಸೊ ಇಲ್ಲೇನು ಮಾಡ್ತಾರೆ ಅಂದರೆ ಇದರಲ್ಲಿ ಹೋಗೋದು ಚೌಡೇಶ್ವರಿ ದೇವಸ್ಥಾನ ಅವರು. ಸೊ ಇದರೊಳಗಡೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಈಗ ಇಲ್ಲಿ ಬಂದಿದ್ದೀವಿ ದರ್ಶನ ಮಾಡೋದಕ್ಕೆ.
ಎಪ್ಪತ್ತು ಸಮಯ ಬಿಟ್ಟ ವಯಸ್ಸರಿಗೆ ಈಗ ದೇವಸ್ಥಾನದ ಹಿಂಭಾಗ ಆಂಜನೇಯ ಸ್ವಾಮಿಗೆ ಸ್ಪೆಷಲ್ ಆಗಿ ಶಿವದರ್ಶನಕ್ಕೆ ವ್ಯವಸ್ಥೆ ಇದೆ. ವಿಶೇಷ ತುಂಬಾ ಸಮಸ್ಯೆ ಒಬ್ಬರಿಗೆ.
ಕಾಣಿಸ್ತಾನಿಲ್ಲ, ಏನ್ ಹಿಡಿತಾ ಇದ್ದೀನಿ ನಾನು ಅಂತ.
ಅಷ್ಟೊಂದು ರಶ್ ಏನು ಇರಲಿಲ್ಲ, ಬೇಗನೆ ದರ್ಶನ ಎಲ್ಲ ಆಗೋಯಿತು. ಸೊ thank god. ಯಾಕೆಂದರೆ ಫೋನ್ ನಾನು ಹಲ್ವಾರು ಕಡೆ ನೋಡಿದೆ, ತುಂಬ ರಶ್ ಇರ್ತೈತೆ ಅಂತ. ಸೊ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಸ ಬಸವ ಇತ್ತು. ಸೊ ಅದನ್ನು ನೋಡೋಣ ಅಂತ ಬಂದ್ವಿ. ನಿಜ ಹತ್ರ ಹೋಗೋಕೆ ಎಷ್ಟು ಭಯ ಆಯ್ತಿತ್ತು. ಸೊ ಹಾಗೆ ಆಮೇಲೆ ಹಿಂಗೆ ಚಿಮಟೆ ಹೊಡ್ದು ಬಸವನ ಆಚೆ ಕರ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅದೇನೋ ಪದ್ಧತಿ ಗೊತ್ತಿಲ್ಲ. ಸೊ ಕರ್ಕೊಂಡೆಲ್ಲ ಬಂದರು. ಸೊ ನೋಡ್ಕೊಂಡು ಎಲ್ಲ ದರ್ಶನ ಎಲ್ಲ ಆಯಿತು. ಸೊ ಈಗ ನಾವು ಅನ್ನದಾನಕ್ಕೆ ಹೋಗ್ತಾಯಿದ್ದೀವಿ ಪ್ರಸಾದ ತಿನ್ನೋದಕ್ಕೆ. ಸೊ ಹಾಗಾಗಿ ಎಲ್ಲರೂ ಮಾತಾಡ್ಕೊಂಡು ಹೋಗ್ತಿದ್ದೀವಿ. ಸೊ ಇಲ್ಲಿ ಹೆಂಗೆ ಅಂದರೆ ಆಲ್ರೆಡಿ ಪ್ಲೇಟ್ಸ್ನ ತೊಳೆದ್ಬಿಟ್ಟು ಈ ಥರ ಇದ್ರಲ್ಲಿ ಹಾಕಿರ್ತಾರೆ. ಸೊ ನಾವು ಹೋಗ್ಬಿಟ್ಟು ಪ್ಲೇಸ್ನ ಪ್ಲೇಟ್ಸ್ ನಾವೇ ತೊಗೋಬೋದು ನೋಡ್ಕೊಂಡು.
ಯಾವ್ದು ತಗೋಣ? ಚೆನ್ನಾಗಿರೋದು ನೋಡು.
ಪರವಾಗಿಲ್ಲ, ಎಷ್ಟೇ ಜನ ಬಂದ್ರೂ ಜಾಗ ಇತ್ತು ಒಳಗಡೆ ಕುತ್ಕೊಳೋದಕ್ಕೆ. ಅಷ್ಟೊಂದೇನು ತುಂಬ ಚಿಕ್ಕ ಪ್ಲೇಸು ಅದೆಲ್ಲ ಏನಿಲ್ಲ, ತುಂಬ ಜನ ಬಂದ್ರೂ ಕುತ್ಕೋಬೋದು ಅಷ್ಟು ಇದೆ. ಊಟನೂ ಅಷ್ಟೇ ಅಷ್ಟೇ ಚೆನ್ನಾಗಿತ್ತು. ಸೊ ಹಂಗೆ ಊಟ ಎಲ್ಲ ಮಾಡ್ಕೊಂಡು ಇಲ್ಲಿ ಬಸಪ್ಪನವರ ಏನು ಸ್ಟ್ಯಾಚು ಅನ್ನೋದು ಇರುತ್ತೆ ಒಂದು, ಸೊ ಅದನ್ನು ನೋಡ್ಕೊಂಡು
ಮಲ್ಕೊಂಡೆ.
ಸೊ ಎಲ್ಲ ಆಯಿತು. ದರ್ಶನ ಎಲ್ಲ ಮಾಡ್ಕೊಂಡು ಹಾಗೆ ಒಂದು ರೌಂಡು ಹಂಗೆ ನೋಡ್ಕೊಂಡು ಮನೆ ಕಡೆ ಬಂದ್ವಿ. ಆ್ಯಂಡ್ ಅಲ್ಲಿ ದೇವಸ್ಥಾನ ದರ್ಶನ ಆದಮೇಲೆ ಇಲ್ಲೇ ಆಟೋದಲ್ಲೇ ಅಲ್ಲಿ ಅಲ್ಲೇ ಡೈರೆಕ್ಟ್ ಸಿಗುತ್ತೆ ಆಟೋ ರೈಲ್ವೆ ಸ್ಟೇಷನ್ಗೆ. ಸೊ ಅಲ್ಲಿಂದ ಆಟೋ ಹತ್ಕೊಂಡು ಪರ್ ಹೆಡ್ ಫಾರ್ಟಿ ರುಪೀಸೇ ಆಗೋದು. ಸೊ ಹಂಗಿಂದ ಹತ್ಕೊ ಆಟೋದೇ ಹತ್ಕೊಂಡು ನಾವು ರೈಲ್ವೆ ಸ್ಟೇಷನಿಗೆ ಬಂದ್ವಿ.
ಈಗ ನಾನು ರೈಲ್ವೆ ಸ್ಟೇಷನ್ ಚನ್ನಪಟ್ಟಣ ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ. ಸೊ ಎಲ್ಲ ದರ್ಶನ ಎಲ್ಲ ಆಯಿತು. ಸೊ ಈಗ ನಾನು ಬೆಂಗಳೂರು ಕಡೆ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಸಪೋರ್ಟ್ ನನಗೆ ಬೇಕಿದೆ. ಆ್ಯಂಡ್ ಇದು ಇನ್ಮೇಲಿಂದ ವ್ಲಾಗ್ಸ್ಗಳನ್ನ ಹಾಕ್ತಿರ್ತೀನಿ. And thank you for watching. Bye bye.